ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಏನು ಗೊತ್ತಾ ಫ್ರೆಂಡ್ಸ್, ಸಿರ್ಸಿ ಹತ್ರ, ಸಿರ್ಸಿಯಿಂದ ಒಂದು 20 ಕಿಲೋಮೀಟರ್ ಆಗ ಅಷ್ಟು ದೂರದಲ್ಲಿ ಹೆಗಡೆ ಕಟ್ಟ ಹೇಳುವಂಥ ಊರಿದೆ. ಹೆಗಡೆ ಕಟ್ಟದ ಸೊಸೈಟಿಯಲ್ಲಿ ಆಗಸ್ಟ್ 10ಕ್ಕೆ ಕೈಯಲ್ಲೇ ಸುತ್ತ chakli kambala ಆಗಿತ್ತು. ಎಷ್ಟು ಚಲೋ ಆಗ್ತೋದು, ಕೈಯಲ್ಲಿ ಸುತ್ತ ಚಕ್ಲಿ ತಿಂಬ ಸ್ಪರ್ಧೆ, ಕೈಯಲ್ಲಿ ಸುತ್ತ ಚಕ್ಲಿ ಸ್ಪರ್ಧೆ ಎಲ್ಲ ಅರೇಂಜ್ ಆಗಿತ್ತು. ಮತ್ತೆ ಇವತ್ತಿನ ವಿಡಿಯೋವನ್ನ ನಾನು ನಮ್ಮ ಹವ್ಯಕ ಭಾಷೆಯಲ್ಲೇ ಹೇಳೋಣ ಅಂತ ಅನ್ಕೋತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣವಾ? ಈಗ ನೋಡಿ, ನಮ್ಮ ಹವ್ಯಕರದ್ದು ಕಲೆ ಹೆಂಗಿದ್ದು ಹೇಳೋದು ನಿಂಗಕ್ಕೆ ಗೊತ್ತಾಗ್ತೋಳು ಹೇಳಕ್ಕೂ. ಒಂದ ಎರಡ ಎಲ್ಲ ಕ್ಷೇತ್ರದಲ್ಲೂ ಹವ್ಯಕರ ಕಲೆ ಅದ್ಭುತ ಹೇಳೇ ಹೇಳಕ್ಕೂ. ಎಂತಕ್ಕೆ ಅಂದರೆ ಈಗ ನಿಂಗಕ್ಕೆ ಒಂದಷ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀಯ ಯಾವ ನಮ್ನಿ ಕಲೆ ಇದ್ದು ಹವ್ಯಕರಲ್ಲಿ ಹೇಳಿ. ಮತ್ತು ನಾ ಹೋಪಷ್ಟೊತ್ತಿಗೆ ಸುಮಾರು ಒಂದು 4:30 ಆಗ್ಬಿಟ್ಟಿತ್ತು. ಮತ್ತು ಹೋಪ ತನಕ ಈಗೆಲ್ಲ ಅಲ್ಲಿ chakli kambala ಎಂಥದ್ದು ಅಂದರೆ ಒಂದು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಜು ಈ ಪ್ರೋಗ್ರಾಮ್ ಎಲ್ಲದು. ಅಂದರೆ ಬೆಳಗ್ಗೆಯಿಂದನೂ ಕಂಟಿನ್ಯೂಸ್ ಆಗಿ ಅವು ಚಕ್ಲಿನೆಲ್ಲ ಮಾಡ್ತಾನೆ ಇದ್ದ. ಅದೆಲ್ಲ ಇಮ್ಮಿಡಿಯೇಟಾಗಿ ಮಾಡಲಾಗ್ತಿಲ್ಲ. ಎಂತಕ್ಕೆ ಅಂದರೆ ಎಲ್ಲ ಹಿಟ್ಟು ರೆಡಿ ಮಾಡೋಕ್ಕಾಗ್ತು. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಿಟ್ಟು ರೆಡಿ ಮಾಡಿ ಅದನ್ನು ಕರೆದು ಮತ್ತು ಈ ರೀತಿ ಇದೆ ಕೈಯಲ್ಲೆಲ್ಲ ಮಾಡ್ತಾ ಇದ್ವಲ್ಲಿ ಯಾವುದೇ ಮುಟ್ಟು ಚಕ್ಲಿ ಮಟ್ಟು ಎಂಥದ್ದು ಇಲ್ಲದೇನೆ ಎಷ್ಟು ಚಂದ ಕೈಯಲ್ಲಿ ಸುತ್ತುವಂತಹ ಒಂದು ಕಲೆ ಅಂದರೆ ಇದು. ರಾಶಿ ಅಂದರೆ ಖುಷಿ ಆಗ್ತು ಮತ್ತು ಆಶ್ಚರ್ಯನೂ. ನಿಂಗೆ ನೋಡ್ತಾ ಇದ್ದಿಕ್ಕು ಇಲ್ಲಿ ಒಂದು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಇದರ ಚಕ್ಲಿ ಸುತ್ತಾ ಕೂತಿದ್ದ. ಈಗಿನ ಜನಕ್ಕೆಲ್ಲವ ಇದು ಬತ್ತಿಲೆ, ಆದರೆ ನಾವು ಕಲ್ತ್ಗಳವು. ಎಂತಕ್ಕೆ ಅಂದರೆ ಇದು ಹಾಗೆ ಹೋಪಲಾಗ ನಮ್ಮದು ಒಂದು ಕಲೆ ಅಲ್ದ, ಇದು ತುಂಬ ಹಿಂದಿಂದ ಬರ್ತಾ ಇದ್ದಂಥ ಒಂದು ಪದ್ಧತಿ. ಅದರಲ್ಲೂ ಈ ಹಬ್ಬ ಎಲ್ಲ ಸ್ಟಾರ್ಟ್ ಆಯ್ತು ಅಂದ ಕೂಡಲೇ ಹವ್ಯಕರಲ್ಲಿ ಎಲ್ಲರ ಮನೆಯಲ್ಲೂ ಆಳಲ್ಲ, ಕೆಲವೊಬ್ಬರ ಮನೇಲಿ ಈ ಕೈಯಲ್ಲಿ ಸುತ್ತ chakli kambala ಹೇಳೇ ಮಾಡ್ತಾ. ಆವಾಗ ಎಲ್ಲರೂ ಅಂದರೆ ಒಬ್ರ ಮನೆಗೆ ಒಬ್ರು ಹೋಗಿ ಅಲ್ಲೆಲ್ಲ ಹಿಟ್ಟು ಕಲಸಿ ಇದು ಮಾಡಿ ಎಲ್ಲ ಮಾಡ್ತಾ. ಈಗ ನಾನು ಹಿಂಗಕ್ಕೆ ಅವ್ರ ಹತ್ರ ಹಿಟ್ಟೆಲ್ಲ ಹ್ಯಾಂಗೆ ರೆಡಿ ಮಾಡ್ತ್ರು ಹೇಳಿ ಕೇಳಿ ಹೇಳ್ತಿ.
ಚಕ್ಲಿ ಹಿಟ್ಟ ಹ್ಯಾಂಗ್ ತಯಾರು ಮಾಡಿಸ್ತೀಯ ಮತ್ತೆ ಒಂಚೂರು ಹೇಳ್ತಾರ ನಂಗಕ್ಕೆ?
ಅಡ್ಡಿಲ್ಲ ಅಡ್ಡಿಲ್ಲ. ಚಕ್ಲಿ ಮೊದಲು ಅಕ್ಕಿಯ ಮೊದಲು ನೆನ್ಸ್ಕೊಳ್ಳವು, ಒಂದ್ ತಾಸಾರು ನೆನ್ಸವು ಸಾಮಾನ್ಯವಾಗಿ. ಅದ್ ನೆನ್ಸ್ದ ಮೇಲೆ ಗ್ರೈಂಡರ್ ಅಲ್ಲಿ ಬೀಸಿ ಅದು ತೆಳ್ಳ ಹದ ಅಕ್ಕಿ ದೋಸೆ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಂಬುದು. ಕಡೆ ಹುರಿ ಹಿಟ್ಟು ಹಾಕಿ ಅದು ಸಮ ದಪ್ಪ ಅಪ್ಪಂಗೆ ಕಲ್ಸ್ಕೊಂಬುದು.
ಹಿಂಗೆ ಈಗ ಹಿಂಗೆ ಕಲಿಸ್ತಾ ಇದ್ರಲ್ಲಿ ಅದೇ ಇದು ಕೈಯಲ್ಲಿ ಮಾಡ ಹಿಟ್ಟ.
ಹಾ, ಹೌದು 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 ಹೌದು, ಕೈಯಲ್ಲಿ ಮಡ ಇಟ್ಟು ಇದು ಇಷ್ಟು ಮಾಡ್ಕೊಂಡು ಮತ್ ಮಣೆ ಮೇಲೆ ಇದು ಸ್ವಲ್ಪ ಮತ್ತು ಹದ ಮಾಡ್ಕೊಳಕತ್ತು ಸುತ್ತ ಹದಕ್ಕೆ ಅಷ್ಟು ಮಾಡ್ಕೊಂಡು ಕಡೆ ಕೈಯಲ್ಲಿ ಸುತ್ತದು, ಕೈಯಲ್ಲಿ ಸುತ್ತವು ಮತ್ತೆ ಸ್ವಲ್ಪ ಕೈಯಲ್ಲಿ ಹದ ಮಾಡ್ಕೆತ್ತ. ಇಷ್ಟು ಹದ ಮಾಡ್ಕೊಂಡು ಆದ್ಮೇಲೆ ಮತ್ತಲ್ಲಿ ಆ ಮಣೆ ಮೇಲೂ ಮತ್ತೆ ಸ್ವಲ್ಪ ಹಿಂಗೆ ಇದು ಹೊರಿ ಹಾಕಿ ಹಿಟ್ಟು ಹಾಕಿ ಕೈಯಲ್ಲಿ ತಿಕ್ ಸ್ವಲ್ಪವ ಜಪ್ ಜಪ್ ಸ್ವಲ್ಪ ಕೂತಿ ಇದು ಮಾಡಿ ಮಾಡ್ಕೊಳ್ಳೋ.
ಹದ ಮಾಡವು ಹಿಟ್ಟ ಹದ ಮಾಡ. ನಿಮ್ದು ಹಿಟ್ಟು ಕೆಲಸ ಡಿಪಾರ್ಟ್ಮೆಂಟ್.
ಹಾ, ಇಟ್ಕೊಂಡು ಸಾಮಾನ್ಯ.
ಈಗ ನಿಂಗೆ ಹಿಟ್ಟೆಲ್ಲ ಹ್ಯಾಂಗೆ ಕಲಿಸ್ತಾ ಹೇಳಿ ನೋಡ್ಕೊಂಡು ಬಂದ್ಯಲ್ದ. ಅಷ್ಟು ಹದ ಮಾಡಾದ್ಮೇಲೆ ಈ ರೀತಿ ನೋಡಿ ಎಲ್ಲ ಚಲೋ ಮಾಡಿ ಎಲ್ಲ ಕಲ್ಸ್ಕೊಂಡಾದ್ಮೇಲೆ ಅದಕ್ಕೆ ಹೊರಿ ಅಕ್ಕಿ ಹಿಟ್ಟು ಹೇಳಿ ಮಾಡ್ಕೊಂಡಿರ್ತಾ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಿರ್ತಾವ. ಚಲೋ ಮಾಡಿ ಕಲ್ಸ್ಕೇಳವು, ಒಂದು ಹದ ಗೊತ್ತಿರ್ತಲ್ಲಿ ಆ ಹದದ್ವರೆಗೆ ಕಲ್ಸ್ಕೇಳವು. ಆ್ಯಕ್ಚುಲಿ ಇದು ಡೀಟೇಲ್ ಆಗಿ ನಿಂಗಕ್ಕೆ ಒಂದು ಮೆಜರ್ಮೆಂಟ್ ಪ್ರಕಾರವಾಗಿ ಬೇಕು ಹೇಳಾದರೆ ನಾನು ಒಂದು ವಿಡಿಯೋವನ್ನು ಹಾಕಿದ್ದೆ ಈಗಲೇ, ಆ ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತಿ. ಅದರಲ್ಲಿ ಪರ್ಫೆಕ್ಟಾಗಿ ನಿಂಗೆ ಒಂದು ಸಣ್ಣ ಪ್ರಮಾಣದ ಒಂದು ಅಳತೆನ ಕಲ್ತ್ಕೊಳ್ಳಕ್ಕು. ಹಾಂ, ಮತ್ತೆ ನೋಡಿ ಈಗ ಅಲ್ಲಿ ಅದಿಷ್ಟು ಕಲಸಿಟ್ಟಿದ್ದಲ್ದ, ಅದನ್ನ ಈ ಬದಿಗೆ ಎಲ್ಲ ಅದನ್ನು ಸರಿ ಮಾಡಿ ಮೆಲ್ದು ಮೆಲ್ದು ಹಿಟ್ಟು ರೆಡಿ ಮಾಡ್ತಾ. ಮತ್ತು ಈಗ ನೋಡಿ ಚಕ್ಲಿ ಹ್ಯಾಂಗೆ ಹಾಕ್ತಾ ಇದ್ದಾಳೆ. ಈಗ ನೋಡಿ ಬಂಡಿಗೆ ಎಲ್ಲ ಊರವು ಮತ್ತು ಹೊರಗಿಂದ ಎಲ್ಲ ಜನ ಬಂಜ. ಒಂದು ಬೆಳಗ್ಗೆಯಿಂದ ಸಂಜೆವರೆಗೆ ಅಂದರೆ ಯಾವುದು ಬೇರೆ ಎಕ್ಸ್ಪೆಕ್ಟೇಷನ್ ಇಲ್ಲದೆಯ ಎಲ್ಲರೂ ಅಷ್ಟು ಚಲೋ ಮಾಡಿ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಎಲ್ಲ ನಮ್ಮನೆ ಚಕ್ಲಿ ನಮ್ಮನೆ chakli kambala ಹೇಳೋ ಒಂದು ದೃಷ್ಟಿಯಿಂದ ಹವ್ಯಕರಿದ್ದ. ಅಂದರೆ ಹವ್ಯಕರು ಹಿಂಗೆ ಎಲ್ಲ ಬರಿಗೂ ಒಗ್ಗಟ್ಟೋವು, ಎಲ್ಲಿ ಹೋದರೂ ಅಂದರೆ ಎಲ್ಲರೂ ಸೇರ್ಕೊಂಡು ಆ ಕೆಲಸನ ಪಟಾಪಟ್ಟಾಗಿ ಮಾಡಿ ಮುಗಿಸಿ ಅದ್ರ ಒಂದು ಸಕ್ಸಸ್ ಹಂತಕ್ಕೆ ತಂದುಬಿಡ್ತಾ. ಇದು ಹವ್ಯಕರು ಗೊತ್ತಾತಾ. ಹಿಂಗೆ ಇದ್ದು ನಂಗಳದ್ದು ಹವ್ಯಕರದ್ದು ಒಂದು ಗ್ರೂಪ್ ಒಳಗೆ ಹೇಳಕ್ಕೂ, ಸಂಘಟನೆ ಹೇಳಕ್ಕೂ. ಈಗ ಚಕ್ಲಿ ಎಲ್ಲ ಈಗ ರೆಡಿ ಆಗ್ತಾ ಇದ್ದು ಎಷ್ಟು ಚಲೋ ಆಗ್ತಿ ಚಕ್ಲಿ ಗೊತ್ತಿದ್ದ. ಅಂದರೆ ಮುಟ್ಟಲ್ ಮಾಡಿದ ಚಕ್ಲಿದು ರುಚಿನೇ ಬೇರೆ, ಈ ಚಕ್ಲಿ ರುಚಿನೇ ಬೇರೆ ಹೇಳಿ ಹೇಳಕ್ಕು. ರಶಿ ಜನಕ್ಕೆ ಹೆಂಗೆ ಅಂದರೆ ಮುಟ್ಟಲ್ ಮಾಡಿದ ಚಕ್ಲಿ ನಂಗೆ ತಿಂತ್ವೇ ಇಲ್ಲ, ನಂಗೆ ಇದೇ ಆಗವು ಹೇಳುವಂಥವು ಇದ್ದ. ಈಗ ನೋಡಿ ಎಲ್ಲರೂ ಎಷ್ಟು ಅಂದರೆ ಚಂದ ಮಾಡಿ ಈ ಕೆಲಸದಲ್ಲಿ ಪಾಲ್ಗೊಂಡ್ಕಂಜ ಎಲ್ಲರೂ. ಈಗ ಚಕ್ಲಿ ಕರಿಯೋದು ಒಂದಷ್ಟು ಜನ, ಚಕ್ಲಿಗೆ ಸುತ್ತಲ್ ಒಂದಷ್ಟು ಜನ. ಸೊ ಟೋಟಲ್ ಆಗಿ ಒಂದು ಬೆಳಗ್ಗೆಯಿಂದವ ಸಂಜೆವರೆಗೆ ಈ ಕೆಲಸನ ಮಾಡ್ತಾ ಇದ್ದ. ಮತ್ತೆ ಸೇಲ್ ಕೂಡ ಮಾಡ್ತಾ ಇಲ್ಲಿ.
ಈ ಚಕ್ಲಿ ಎಲ್ಲ ಬೇಕು ಅಂದರೆ 1 kgಗೆ 550 ರೂಪಾಯಿ ಆಗ್ತು. ಇಲ್ಲಾಂದರೆ ಬಾಕಿ ದಿನದಲ್ಲೆಲ್ಲ 600 ರೂಪಾಯಿ ಇದ್ದು. ಇವತ್ತು ಅಂದರೆ ಚಕ್ಲಿ ಕಂಬಳದ ಒಂದು ಹಬ್ಬ ಹೇಳೋ ಟೈಪಲ್ಲಿ ಮಾಡ್ತಾ ಇದ್ವಲ್ಲಿ, ಅದಕ್ಕಾಗಿ 550 ರೂಪಾಯಿ ಇದ್ದಿತ್ತು. ಸೊ 1 kgಗೆ ಅಂದರೆ ಒಂದು 40ರಿಂದ 45, 50 ಚಕ್ಲಿ ಬರ್ತು. ಇದ್ರ ಕಲರೆಲ್ಲ ನೋಡಿ ಹಿಂಗಿದ್ದು. ಬೇಕು ಅಂದರೆ ಎಲ್ಲ ಪಾರ್ಸಲ್ ಎಲ್ಲ ಮಾಡ್ತಾವು. ಮತ್ತು ಇದ್ರ ಸಂತಿಗೆ ಈಗ ನಿಂಗೆ ಇಲ್ಲಿ ನೋಡ್ಲಕ್ಕು ಚಕ್ಲಿ ಸುತ್ತ ಸ್ಪರ್ಧೆನೂ ಮಾಡಿದ್ದ, ಕಡೆ ಚಕ್ಲಿ ತಿಂಬ ಸ್ಪರ್ಧೆನೂ ಮಾಡಿದ್ದ. ಚಕ್ಲಿ ತಿಂಬ ಸ್ಪರ್ಧೆಗೆ ನಾನು ಭಾಗವಹಿಸಿದ್ದೀನಿ. ಹಾಗೆ ಚಕ್ಲಿ ಸುತ್ತ ಸ್ಪರ್ಧೆ 5 ನಿಮಿಷದಲ್ಲಿ ಯಾರು ಜಾಸ್ತಿ ಸುತ್ತಾ ಅದ್ರ ನಿಯಮ ಎಲ್ಲ ಅವು ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಂಗೆ ತೋರಿಸ್ಕೊಡ್ತೀನಿ.
ಮತ್ತು ಇಲ್ಲಿ ನೋಡಿ, ಈಗ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲ ಜನರು ಬಂದಿದ್ದ ಇಲ್ಲಿ ಚಕ್ಲಿ ಸುತ್ತಲೇ ಹೇಳಿ. ಮತ್ತೆ ಎಂಥದ್ದು ಅಂದರೆ ಮಕ್ಕಳು ಈಗ ಒಂದು ಸ್ವಲ್ಪ ಸ್ವಲ್ಪ ಇದನ್ನು ಕಲ್ತಿಟ್ಗಳವು. ಇಲ್ಲದೆ ಹೋದರೆ ನಮ್ಮ ಸಾಂಪ್ರದಾಯಿಕ ಪದ್ಧತಿ ಎಲ್ಲ ನಾವು ಪ್ರೋತ್ಸಾಹ ಮಾಡ್ಕೊಳ್ಳದೆ ಹೋದರೆ ಅದು ಮುಂದೆ ಬೆಳಕಂಡು ಹೋಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾವೆಂತ ಮಾಡವು ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೂ ಇದನ್ನ ಒಂದು ಸ್ವಲ್ಪ ಕಲ್ಸವು, ನಮ್ಮ ಪದ್ಧತಿ ನಮ್ಮ ಹಿಂದಿನಿಂದ ಬಂದಂತಹ ಒಂದು ಸಾಂಪ್ರದಾಯಿಕ ಪದ್ಧತಿ ಹೇಳಿ ಅವಕ್ಕೆ ಹೇಳ್ಕೊಡವು. ಆ್ಯಕ್ಚುಲಿ ನನಗೊಂದು ಸ್ವಲ್ಪ ಸ್ವಲ್ಪ ಬತ್ತು, ಪೂರ್ತಿ ಬತ್ತಿಲ್ಲ, ಬಟ್ ಸುತ್ತಿ ನಾನು ಒಂದು ಸ್ವಲ್ಪ ಸ್ವಲ್ಪನೇಯ. ನೋಡಿ, ಈಗ ಒಂದು ಸಣ್ಣ ಮಾಣಿ ಅದನ್ನ ಸುತ್ತಾ ಇದ್ದ, ಎಷ್ಟು ಚಂದ ಮಾಡಿ ಮುರಿ ಬರ್ತಾ ಇದ್ದು ನೋಡಿ. ಇದಕ್ಕೆ ಮುರಿ ಹೇಳಿ ಹೇಳ್ತಾ ಹಿಂಗೆ ಇದು ಬರೋದು, ಅದು ಟರ್ನ್ ಮಾಡ್ತಾ ಮಾಡ್ತಾ ಚಕ್ಲಿ ಮಾಡ್ತಾ ಹೋಗವು. ಮತ್ತೆ ಚಕ್ಲಿಯಲ್ಲೇ ಬೇರೆ ಬೇರೆ ರೀತಿ ಕಲೆನ ಇಲ್ಲಿ ನೋಡ್ಲಕ್ಕು. ಇಲ್ಲಿ ನೋಡಿ, ಇಷ್ಟು ದೊಡ್ಡದಾಗಿರುವಂಥ ಒಂದು ಚಕ್ಲಿ, ಮತ್ತೆ ಅದರಲ್ಲೇ ಬೇರೆ ಬೇರೆ ಹೆಸರು ಇದು, ಮತ್ತೆ ಡಿಸೈನು ಬೇರೆ ಬೇರೆ ಟೈಪಿನ ಚಕ್ಲಿಯಲ್ಲೇ ಡಿಸೈನ್ ಮಾಡಿದ್ದು, ಹಿಂಗಿದ್ದೆಲ್ಲ ರಶ್ ಬಂದಿತ್ತು. ಸೇಲ್ ಕೂಡ ಇದಿತ್ತು ಅವತ್ತು. ಮತ್ತೆ ಚಕ್ಲಿಯಲ್ಲಿ ಒಂಥರ ಬೇರೆ ಬೇರೆ ವೆರೈಟಿನಪ್ಪ ಇದೆ. ಇಲ್ಲಿ ನೋಡಿ ಮತ್ತೊಂದು ಟೈಪ್ ಡಿಸೈನ್ ಮಾಡಿದ್ದ ಚಕ್ಲಿಯಲ್ಲಿ, ಹಿಂಗೆ ಬೇರೆ ಬೇರೆ ನಮ್ನಿ ಎಲ್ಲ ಡಿಸೈನ್ಗಳು ಇದ್ದಿತ್ತು.
ಎಲ್ಲರಿಗೂ 10 ನಿಮಿಷ ಮಾತ್ರ ಅವಕಾಶ. ಪ್ರತಿ ಚಕ್ಕುಲಿ 4 ಸುತ್ತು ಕನಿಷ್ಠ ಇರಲೇಬೇಕು. 4 ಸುತ್ತಿಗಿಂತ ಕಡಿಮೆ ಇದ್ರೆ ಅದನ್ನ ಲೆಕ್ಕಕ್ಕೆ ಹಿಡಿಯುವುದಿಲ್ಲ. ಹೆಚ್ಚಿಗೆ ಇದ್ರೆ ಯಾವುದೇ ಎಕ್ಸ್ಟ್ರಾ ಮಾರ್ಕ್ಸ್ ಇಲ್ಲ. ಮತ್ತೆ ನಿಗದಿತ ಸಮಯದಲ್ಲಿ ಯಾರು ಹೆಚ್ಚು ಸುಂದರವಾಗಿ, ಅಂದ್ರೆ ಮುರಿ ಮತ್ತು ಕಾಲು ಅದೆರಡನ್ನ ನಿರ್ಣಾಯಕರು ಸುಂದರ ಎನ್ನುವ ಇದಕ್ಕೆ ನೋಡ್ತಾರೆ. ಮತ್ತು ಯಾರು ಹೆಚ್ಚು ಚಕ್ಲಿಯನ್ನು ಸುತ್ತುತ್ತಾರೆ ಎನ್ನುವುದನ್ನು ನೋಡಿ ಬಹುಮಾನವನ್ನ ನೀಡ್ತಾರೆ.
ಈಗ ನೋಡಿ ಚಕ್ಲಿ ಸುತ್ತ ಸ್ಪರ್ಧೆ ಸ್ಟಾರ್ಟ್ ಆಜು 5 ನಿಮಿಷ ಟೈಮು, ಅದರಲ್ಲಿ 4 ಸುತ್ತು ಇರಲೇಬೇಕು ಪ್ರತಿಯೊಂದು ಚಕ್ಲಿನಲ್ಲುವ. ಮತ್ತೆ ಯಾರು ಹೆಚ್ಚು ಚಕ್ಲಿ ಸುತ್ತಿದ್ದ ಅದಷ್ಟು ಟೈಮ್ನಲ್ಲಿ ಹೇಳಿ ಸ್ಪರ್ಧೆದು ಒಂದು ನಿಯಮ. ಸೊ ಈಗ ಇಲ್ಲಿ ಕೂತಾವೆಲ್ಲ ಸ್ಪರ್ಧೆ ಕೂತಾವು. ಈಗ ನೋಡ್ತಾ ಹೋಪನ ಯಾರ್ಯಾರೆಲ್ಲ ಹೆಂಗೆ ಚಕ್ಲಿನ ಸುತ್ತಾ ಇದ್ದ ಹೇಳಿ.
ಈಗ ನಿಂಗೆ ಇಲ್ಲಿ ನೋಡ್ಲಕ್ಕು ನೋಡಿ ಎಷ್ಟು ಜನ ಬಂದಿದ್ದ, ಹವ್ಯಕರು ಸುಮಾರು ಎಲ್ಲ ಇಲ್ಲಿ ಸೇರ್ಕೊಂಡಿದ್ದಾಳೆ ಹೇಳಕ್ಕೂ. ಹಿಂಗೆ ನಮ್ಮ ಹವ್ಯಕರಲ್ಲಿ ಎಂತಾರು ಒಂದು ಪ್ರೋಗ್ರಾಮ್ ಮಾಡ್ದ, ಒಂದು ಕಾರ್ಯಕ್ರಮ ಅರೇಂಜ್ ಮಾಡ್ದಾಳ ಆದರೆ ಎಲ್ಲ ಬದಿಂದನೂ, ಅಂದ್ರೆ ಅದೇ ಊರವು ಹೇಳಲ್ಲ, ಎಲ್ಲ ಊರಿಂದನೂ ಅದ್ರ ಸುದ್ದಿ ಗೊತ್ತಾದವ ಎಲ್ಲ ಬತ್ತ, ಎಲ್ಲರೂ ಪಾಲ್ಗೊಳ್ತಾ. ಇದು ನಮ್ಮ ಹವ್ಯಕರು. ಈಗ ನೋಡಿ ಚಕ್ಲಿ ಸ್ಪರ್ಧೆ ಎಲ್ಲ ಸುಮಾರು ಅಂದರೆ ಓವರಾಜು. ಸೊ ಈಗಿನ್ನು ಎಲ್ಲವ ಯಾರ್ಯಾರು ಹೆಂಗೆ ಸುತ್ತಿದ್ದ ಎಷ್ಟು ಸುತ್ತಿದ್ದ ಹೇಳೆಲ್ಲ ನಿರ್ಣಾಯಕರು ಬಿಟ್ಟಿದ್ದು, ಅದೆಲ್ಲ ನೋಡಿ ಡಿಸೈಡ್ ಮಾಡಿ ಅವು ಇದರಲ್ಲಿ ವಿನ್ ಆದವಕ್ಕೆ ಅಲ್ಟ್ರಾಟೆಕ್ ಸಿಮೆಂಟ್ ಅವ್ರ ಕಡೆಯಿಂದ ಬಹುಮಾನ ಇದ್ದು. ಇವತ್ತಿನ ಸ್ಪಾನ್ಸರು ಅಲ್ಟ್ರಾಟೆಕ್ ಸಿಮೆಂಟ್ ಅವು. ಸೊ ಈಗ ನೋಡಿ ಚಕ್ಲಿ ಸುತ್ತ ಸ್ಪರ್ಧೆ ಮುಗೀತು ಅಲ್ಲ, ನೆಕ್ಸ್ಟು ಚಕ್ಲಿ ತಿಂಬ ಸ್ಪರ್ಧೆ ಇದ್ದು. ಸೊ ಅದನ್ನ ನೋಡೋಣ ಹೆಂಗೆ ಅಂತದು ಹೇಳಿ. ಮತ್ತೆ ಜನರ ಪ್ರೋತ್ಸಾಹ ಬೇಕು ಅಲ್ದ, ನಾವು ಎಂತಾದ್ರೂ ಒಂದು ಮಾಡ್ತಾ ಇದ್ದಾಳಾದ್ರೆ ಅದಕ್ಕೆ ಎನ್ಕರೇಜ್ ಇರವು, ಎಲ್ಲ ಕ್ಲ್ಯಾಪ್ ಹಾಕೋದು ಇದು ಎಲ್ಲ ಫುಲ್ ನಡೀತಾ ಇತ್ತು. ಅದೇ ಲಾಸ್ಟಲ್ಲಿ ನಾನು ನಿಂತ್ಕಂಜಿ ಅಲ್ಲಿ. ಸೊ ನೋಡಿ ನಾನು ಚಕ್ಲಿ ತಿಂತಾ ಇದ್ದೆ. ಮತ್ತೆ ನೋಡಿ ಅದು ಎಂಥದಂದ್ರೆ ಪಟ ಪಟ ತಿನ್ನಲ್ಲ ಆಗ್ತಿಲ್ಲ ಚಕ್ಲಿಯ. ಸೊ ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಚಕ್ಲಿ ಕೊಟ್ಟಿದ್ದ. ಫಸ್ಟ್ ಯಾರು ತಿಂದು ಮುಗಿಸ್ತಾ ಅವು ಫಸ್ಟು, ಸೆಕೆಂಡ್ ಯಾರು ತಿಂದು ಮುಗಿಸ್ತಾ ಅವು, ಅಂದರೆ 3 ಪ್ರೈಸು ಹಂಗಿದ್ದಿತ್ತು. ಸೊ ನಾನಂತೂ ಇಂತೂ ಅಂದರೆ ಒಂದು 2.5 ಚಕ್ಲಿ ತಿಂದು, ಅಂದರೆ ಫಸ್ಟ್ ಯಾರು ಕೈ ಎತ್ತಾ ಅವ್ರೊಳಗೆ ನಾನು 2.5 ಚಕ್ಲಿ ಅಷ್ಟು ತಿಂದು. ನೋಡ್ತಾ ಇರಿ ಹಲ್ಗಟ್ಟಿ ಇರವು ಮತ್ತು ಈ ಚಕ್ಲಿ ತಿಂಬಲೆ. ಅಂದರೆ ಅಷ್ಟು ಪಟ ಪಟ ತಿನ್ನೋ ಹೋದ್ರ ಸಂತಿ ನೀರು ಬೇರೆ ಇಟ್ಟಿದ್ದ ನಮಗೆ, ಚಕ್ಲಿ ತಿಂತ ತಿಂತ ನೀರು ಕುಡ್ಕೊಂಬ್ಲಡಿಲ್ಲ, ಅಂದರೆ ಗಂಟ್ಲು ಇಳೀತಿಲ್ಲ ಹೇಳ್ಕೊಂಡು. ಸೊ ಚಕ್ಲಿ ತಿಂಬ ಸ್ಪರ್ಧೆ ಈಗ ನಡೀತಾ ಇದ್ದು.
ಒಂದು ಅಪರೂಪದ ಚಕ್ಲಿ ಸ್ಪರ್ಧೆಯಲ್ಲಿ ನಾವೀಗ ನಿರತರಾಗಿದ್ದೇವೆ. ಚಕ್ಲಿ ತಿನ್ನುವ ಸ್ಪರ್ಧೆ. ಎಲ್ಲ ಪ್ರೇಕ್ಷಕರು ಸ್ಪರ್ಧಿಗಳನ್ನ ಹೊರದೂಗಿಸಬೇಕು. ಭಾಗವಹಿಸುವವರ ಹೆಸರನ್ನ ಮತ್ತೊಂದು ಬಾರಿ ನೆನಪು ಮಾಡ್ಕೊಳ್ತೇನೆ. ನಾಲ್ಕಪತಿ ಹೆಗಡೆ ಕೊಪ್ಪನ ಮನೆ. ಸೈಡಿಗೆ ಬಿದ್ದಿದ್ದಿದ್ರೆ ಅದನ್ನ ನೀವೇ ಮಾಡ್ಬೇಕು. ದಯವಿಟ್ಟು ಪ್ಲೇಟ್ನಿಂದ ಹೊರಗೆ ಕೇಳ್ಕೊಳ್ಬೇಡಿ. ಪ್ರೇಕ್ಷಕರು ಸ್ವಲ್ಪ ಹಿಂದೆ ಸರಿಸಬೇಕು.
ಈಗ ನೋಡಿ ಚಕ್ಲಿ ತಿಂಬ ಸ್ಪರ್ಧೆ ನೋಡ್ಕೊಂಡು ಬಂದು ಸೊ ಈ ಲೈನಲ್ಲಿ ನಿಂತವೆಲ್ಲ ಚಕ್ಲಿ ತಿಂಬ ಸ್ಪರ್ಧೆಗಿದ್ದವು. ಈಗ ನಮ್ಮ ಪಕ್ಕಕ್ಕೆ ನಿಂತಿದ್ರಲ್ಲಿ ಅವರು ಫಸ್ಟ್ ಬಂದರು. ನಂದು ಆ್ಯಕ್ಚುಲಿ ಎರಡನೇ ಚಕ್ಲಿ ತಿಂತಾ ಇದ್ದಾಗಲೇ ಅವರದ್ದು 4 ಚಕ್ಲಿ ತಿಂದಾಗೋಜು. ಹಾಗೆ ಈಗ ಹವ್ಯಕರದ್ದು ಇನ್ನೊಂದು ಕಲೆನ ನಿಂಗಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಆರತಿ ಕಟ್ಟುಳಿ. ಇದು ಮದುವೆ ಮನೆಯಲ್ಲಿ ಎಲ್ಲ ನಂಗೆ ಉಪಯೋಗಿಸ್ತಾ, ಮತ್ತು ಬರ್ತಡೇಲಿ, ಮತ್ತು ಯಾವುದೇ ಒಂದು ಒಳ್ಳೆ ಫಂಕ್ಷನ್ ಇದ್ದೋಳಾದರೆ ಅಲ್ಲಿ ಆರತಿ ಮಾಡಲೆ ಹೇಳಿ ಈ ಆರತಿ ಕಟ್ಟನ್ನು ಉಪಯೋಗಿಸ್ತೀಯ. ಸೊ ಇದು ಕೂಡ ಅಂದರೆ ಎಲ್ಲ ಸೇಲಿಗಿದ್ದಿತ್ತು, ಮತ್ತು ಯಾರು ಬೇಕಂದ್ರೆ ಅವು ತಗೊಳ್ಳಕ್ಕಾಗಿತ್ತು. ಹಾಗೆ ಆರತಿ ಬಟ್ಲು ಹೇಳಿ ಮಾಡ್ತಾ, ಈಗ ಹಬ್ಬದಲ್ಲಿ ಎಲ್ಲ ಆರತಿ ಎತ್ತಲೆ ಇದಕ್ಕೆ ಹೇಳಲ್ಲವ, ಅದರದ್ದೆಲ್ಲ ಪ್ರದರ್ಶನ ಇದ್ದಿತ್ತು. ಸೊ ಹವ್ಯಕರ ಕಲೆ ಒಂದರಲ್ಲಿ ಎರಡರಲ್ಲಿ ಅಲ್ಲ, ನೂರಾರು ಕ್ಷೇತ್ರದಲ್ಲಿ ಹವ್ಯಕರ ಕಲೆ ಇದ್ದು ಹೇಳಿ ಹೇಳಕ್ಕೂ. ಇಲ್ಲಿ ನೋಡ್ತಾ ಇರ್ಲಕ್ಕು ಎಷ್ಟು ನಮ್ನಿ ಆರತಿ ಬಟ್ಲಿದ್ದು, ಆರತಿ ಕಟ್ಟಿದ್ದು. ಸೊ ನಿಂಗೆ ಯಾರಿಗಾರು ಬೇಕು ಅಂದರೆ ಬೇಕಾದ್ರೆ ಕೇಳಕ್ಕೂ, ನಾನು ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಕೇಳಿಬಿಟ್ಟು ನಿಂಗೆ ಕೊಡ್ತೀನಿ. ಎಷ್ಟು ಚಂದ ಇತ್ತು ಎಲ್ಲದೂ. ಅಂದರೆ ಪ್ರತಿಯೊಂದನ್ನು ಸಪ್ರೇಟ್ ಸಪ್ರೇಟಾಗಿ ತಗೊಂಡೇನು ವೀಡಿಯೋ ಮಾಡಿದ್ನಿಲ್ಲ, ಒಂದು ದೊಡ್ಡ ಹೊಡ್ತಾ ನಾನು ತೋರಿಸ್ಕೊಡ್ತಾ ಇದ್ದೆ. ಇದೆಲ್ಲ ನೋಡಿ, ಒಂದು ಸಣ್ಣ ಭತ್ತದಿಂದ ಮಾಡಿದಂಥ ಒಂದು ಆರತಿ ಕಟ್ಟು ಇದು. ಸೊ ಹೀಗೆ ರಶ್ ನಮ್ನಿ ಇದ್ದು. ಈಗ ನಿಂಗೆ ಒಂದ್ಸರಿ ತೋರಿಸ್ತಾ ಹೋಗ್ತಿ. ಈಗ ನಿಂಗೆ ನೋಡ್ತಾ ಇದ್ದಿಕ್ಕು ಅರಿಶಿಣ ಕುಂಕುಮದ ಬಟ್ಲನ್ನು ಇಟ್ಟಿದ್ದ. ಬಂದಂಥ ಎಲ್ಲ ಹೆಂಗಸರು, ಮುತ್ತೈದೆಯರು ಎಲ್ಲ ಅರಿಶಿಣ ಕುಂಕುಮನ ಇಟ್ಕೊಳ್ಳಿ ಅಂತಕೆಂದ್ರೆ ಶ್ರಾವಣ ಮಾಸ ಇದು, ಎಲ್ಲ ಹೆಂಗಸ್ರು ಬಂಜಿ ಇಟ್ಕೊಳ್ಳಿ ಹೇಳಿ ಅದನ್ನು ಕೂಡ ಇಟ್ಟಿದ್ದ. ಹಾಗೆ ಎಲ್ಲ ಗೋ ಉತ್ಪನ್ನಗಳು ಮತ್ತು ಆರತಿ ಕಟ್ಟು ಇದು, ಹಾಗೆ ಕೆಲವೊಂದು ರಾಖಿ ಶಾಪು, ಇನ್ನೇನು ರಕ್ಷಾಬಂಧನ ಬಂತಲ್ವ ಅದಕ್ಕೆ ಎಲ್ಲ ರಾಖಿ ಶಾಪು ಅದೆಲ್ಲದು ಇದ್ದಿತ್ತು. ಹಾಗೆ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು, ಹಾಗೆ ಇವೆಲ್ಲ ನನ್ನ ಫ್ರೆಂಡ್ಸು, ನನ್ನ ಫ್ಯಾನ್ಸು ಎಲ್ಲರೂ ಆ್ಯಕ್ಚುಲಿ ನಿಂದು ಯೂಟ್ಯೂಬ್ ಚಾನಲ್ ಇದ್ದು ಅಲ್ದ ರಾಶಿ ಚಲೋ ಬರ್ತು ಎಲ್ಲ ಹೇಳ್ದ, ನಂಗೆ ರಾಶಿ ಖುಷಿ ಆಯ್ತು. Thank you, thank you very much ಹೇಳ್ತೀವಿ ಅವಕ್ಕೆಲ್ಲರಿಗೂ. ಹಾಗೆ ರಕ್ಷಾಬಂಧನ ಬಂತು. ಸೊ ರಕ್ಷಾಬಂಧನಕ್ಕೋಸ್ಕರ ಎಲ್ಲ ರಾಖಿ ಇದೆಲ್ಲ ಬಂದಿತ್ತು. ಹಾಗೆ ಧೂಪ್ ಸ್ಟಿಕ್ಸು, ಇನ್ನೇ ಹೆಂಗಿದ್ರು ಶ್ರಾವಣ ಮಾಸ ಹಬ್ಬಗಳ ಸಾಲೇ ಇದ್ದು ಇನ್ನು ಮುಂದೆ ಎಲ್ಲ ಧೂಪ್ ಸ್ಟಿಕ್ಸು ಅಂದರೆ ಮನೆಯಲ್ಲೇ ಕೃತಕವಾಗಿ ಮನೆಯಲ್ಲಿ ಮಾಡುವಂಥ ಒಂದು ಹೈಜಿನಿಕ್ ಆಗಿ ಮಾಡಿರುವಂಥ ಒಂದು ಇದು ಎಲ್ಲ ಊದುಬತ್ತಿಗಳು ಅದೆಲ್ಲ ಬಂದಿತ್ತು. ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಅವು ಸ್ಪಾನ್ಸರ್ ಮಾಡಿದ್ದಿದೆ ಇದಕ್ಕೆ. ಅಂದರೆ ಎಲ್ಲ ಅವು ಚಕ್ಲಿ ತಿಂಬ ಸ್ಪರ್ಧೆಗೆ ಮತ್ತು ಚಕ್ಲಿ ಸುತ್ತ ಸ್ಪರ್ಧೆಗೆ ಎಲ್ಲ ಸ್ಪಾನ್ಸರ್ ಅವಾಗಿದ್ದ. ಹಾಗೆ ಒಂದು ಬುಕ್ ಸ್ಟಾಲ್ ಕೂಡ ಬಂದಿತ್ತು. ಎಲ್ಲ ಬೇರೆ ಬೇರೆ ನಮ್ನಿ ಬುಕ್ಸ್ಗಳು, ಕನ್ನಡ ಬುಕ್ಸ್ಗಳು ಇದೆಲ್ಲ ಬಂದಿತ್ತು. ಶ್ಲೋಕದ ಪುಸ್ತಕಗಳು ಇದೆಲ್ಲ ಇತ್ತು. ನೋಡ್ಕೆ ಬಂದು ಅಲ್ದ chakli kambala ಎಲ್ಲ ಹೆಂಗಿತ್ತು, ಎಷ್ಟು ಚಂದ ಅರೇಂಜ್ ಆಗಿತ್ತು ಹೇಳಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹವ್ಯಕರನ್ನು ನಾವು ಮುಂದೆ ತರವು, ನನಗೆ ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ಹವ್ಯಕರು ಈ ವಿಡಿಯೋ ನೋಡಿದ್ದಿ ಮತ್ತು ಬೇರೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. So thank you for watching.